ಯಥಾವತ್ತಾಗಿ ಜಾರಿಯಾಗಲಿ.
ನವಲಗುಂದ ಸುಮಾರು ನಲವತ್ತು ವರ್ಷಗಳಿಂದ ಮಾದಿಗ ಮತ್ತು ಮಾದಿಗ ಸಂಬಂಧಿಸಿದ ಉಪಜಾತಿಗಳು ಅಂದರೆ ಅಸ್ಪೃಶ್ಯ ಜನಾಂಗಕ್ಕೆ ಸೇರಿದ ಕೆಲವು ಜನಾಂಗಗಳಿಗೆ ಒಳ ಮೀಸಲಾತಿಯಲ್ಲಿ ಸಿಗಬೇಕಾಗಿರತಕ್ಕಂತಹ ಸವಲತ್ತುಗಳು ಜನಸಂಖ್ಯೆ ಆಧಾರದ ಮೇಲೆ ಸಿಗುತ್ತಿಲ್ಲ ಎಂದು ಆದಿಜಾಂಬವ ಮಾದಿಗರ ಸಂಘದ ತಾಲೂಕು ಅಧ್ಯಕ್ಷ ದೇವೇಂದ್ರಪ್ಪ ಮಾದರ ಹೇಳಿದರು. ಪಟ್ಟಣದ ಲಿಂಗರಾಜ ವೃತ್ತದಲ್ಲಿ ಮೀಸಲಾತಿ ಜಾರಿ ಒತ್ತಾಯಿಸಿ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿ ತಹಶೀಲ್ದಾರ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಕೆಲವೇ ಕೆಲವು ಮೀಸಲಾತಿಯ ಪಟ್ಟಿಯಲ್ಲಿ ಇರುವ ಪ್ರಬಲ ಜಾತಿಗಳಿಗೆ ಸುಮಾರು ವರ್ಷಗಳಿಂದ ಮೀಸಲಾತಿ ಸೌಲಭ್ಯವನ್ನು ಅನುಭವಿಸುತ್ತಿದ್ದಾರೆ. ಆದರೆ ಒಳ ಮೀಸಲಾತಿಯಲ್ಲಿ ಬರುವ ಕೆಲವು ಜಾತಿಗಳಿಗೆ ಸುಮಾರು ಎಪ್ಪತ್ತು ವರ್ಷಗಳಿಂದ ಒಪ್ಪತ್ತಿನ ಊಟವೂ ಸಿಗದೆ ಸಾವು ನೋವುಗಳಿಂದ ಬಳಲುತ್ತಿದ್ದಾರೆ. ಇವರಿಗೆ ಮಾನವ ಘನತೆಯ ಬದುಕು ಮತ್ತು ಸಂವಿಧಾನಬದ್ಧ ಹಕ್ಕು ಮತ್ತು ಮೂಲಭೂತ ಸೌಕರ್ಯಗಳಿಂದ ವಂಚಿಸಲಾಗಿದೆ. ಸರ್ವೇಜನಃ ಸುಖಿನೋ ಭವಂತು ಎಂಬಂತೆ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಎಂಬ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಲ್ಲಿ ಸುಪ್ರೀಂ ಕೋರ್ಟಿನ ಆದೇಶದಂತೆ ಸರ್ಕಾರ ಈ ಕೂಡಲೇ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೊಳಿಸಬೇಕು. ನಾಳೆ ಮಂಗಳವಾರ ಕರೆದಿರುವ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನದಾಸರವರ ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸುವಂತೆ ಒತ್ತಾಯಿಸುತ್ತೇವೆ ಎಂದರು. ಈ ವೇಳೆ ದೇವೇಂದ್ರಪ್ಪ ಮಾದರ, ಹಣಮಂತಪ್ಪ ಕೆಳಗೇರಿ, ಶಂಕ್ರು ಹುನಸಿಮರದ, ಶಿವಪುತ್ರಪ್ಪ ಕೆಳಗೇರಿ, ಸಂಗಪ್ಪ ಮಾದರ್, ಶಿವರಾಯಪ್ಪ ಮಾದರ್, ವಾಸು ದೊಡಮನಿ, ಆನಂದ ದೊಡಮನಿ, ದಿಲೀಪ್ ರತ್ನಾಕರ, ಸುರೇಶ ಮಾದರ, ರಾಜು ದೊಡಮನಿ, ಶಿವಾನಂದ ಮಾದರ, ಪ್ರಭು ಮಾದರ, ಮಾಂತೇಶ ದೊಡಮನಿ, ರಮೇಶ್ ಪೂಜಾರ್, ಪ್ರಕಾಶ ಕೆಂಗೇರಿ, ಮಡಿವಾಳಪ್ಪ ಮಾದರ, ಗಡಿಗೆಪ್ಪ ಮಾದರ ಎಲ್ಲಾ ಸಮಾಜ ಬಾಂಧವರು ಉಪಸ್ಥಿತರಿದ್ದರು.
ಕೂಡ ನಾಳೆ ಮಾಡೋಣ ನಾಡ್ದು ಮಾಡೋಣ ಅನ್ನುವಂಥ ವಿಚಾರದಾಗ ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೇವೆ. ಇವತ್ತು ಕೂಡ ನ್ಯಾಯಮೂರ್ತಿ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಸಾಹೇಬರು ಕೂಡ ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ರು ಕೂಡ ಇವತ್ತು ಕೂಡ ಆ ಜಾರಿಯನ್ನು ಜಾರಿ ಮಾಡ್ತಾ ಇಲ್ಲ. ಕಾರಣ ಇಷ್ಟ ಬಂಧುಗಳೇ, ನಾವು ಇದೇ ರೀತಿ ಬರೀ ಹೋರಾಟ ಹೋರಾಟ ಅಂತಂದ್ರೆ ಇದು ಆಗೋದು ನನಗೆ ಕಲಿಸಿದ ಮಾತನ್ಸಾಕತ್ತೈತಿ. ಯಾಕಂದ್ರೆ ಮೊನ್ನೆ ಹದಿನಾರನೇ ತಾರೀಕಿಗೆ ಕರ್ನಾಟಕ ಸರ್ಕಾರ ಜಾರಿ ಮಾಡ್ತೇವೆ ಅಂತ ಹೇಳಿದ್ರು. ಅದನ್ನ ಮುಂದುವರಿಸುತ್ತ ಹತ್ತೊಂಬತ್ತನೇ ತಾರೀಕಿಗೆ ವಿಶೇಷ ಸಚಿವ ಸಂಪುಟ ಒಳ ಮೀಸಲಾತಿಗಾಗಿ ವಿಶೇಷ ಸಚಿವ ಸಂಪುಟ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದು ಸಾಯಂಕಾಲ ಐದು ಗಂಟೆಗೆ ಇದೊಂದು ನೇಮಣಿಕೆ ಮಾಡಿದ್ದಾರೆ. ನಾವು ಇವತ್ತು ಹದಿನೆಂಟು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಈ ಮನವಿಯನ್ನು ಯಾಕೆ ನಾವು ಕೊಡಾಕತ್ತಿದ್ದೀವಪ್ಪ ಅಂತಂದ್ರೆ, ನಾಳಿನ ದಿವಸ ಏನಾರ ಸರ್ಕಾರ ಇದನ್ನ ಮುಂದೆ ಓಡಿದ್ರೆ ಈ ಮಾದಿಗ ಸಮಾಜ ಏನು ಸುಮ್ಮ ಕುಂದಿರೋದಿಲ್ಲ. ಯಾಕಂದ್ರೆ ಈಗಾಗಲೇ ನಾವು ಬೀದಿಗಿಳಿದು ಬಿಟ್ಟಿದ್ದೇವೆ. ಒಂದು ಹೊತ್ತಿಗೆ ಒಂದು ಒಪ್ಪತ್ತಿಗೆ ಊಟ ಇಲ್ಲದಂತ ಪರಿಸ್ಥಿತಿ ನಮ್ಮ ಜನಾಂಗದಲ್ಲಿ ನಾವು ಕಾಣ್ತಾ ಇದ್ದೇವೆ. ದಯಮಾಡಿ ಮೂವತ್ತೈದರಿಂದ ನಲವತ್ತು ವರ್ಷ ಏನು ಇದನ್ನ ಮುಂದೆ ಹಾಕುತ್ತ ಬಂದಿದ್ರೆ ಸರ್ಕಾರಗಳು, ಇನ್ನು ಮುಂದೆ ಮುಂದುವರ್ಸಬೇಡ್ರಿ ಇದನ್ನ. ನಾಳಿಂದ ನಾಳೆ ಎಲ್ಲರಿಗೂ ಕೂಡ ಏನ್ ಮಾಡಿದೆ ನಾಗಮೋಹನದಾಸ ವರದಿ, ಸಮಬಾಳು ಸಮಪಾಲು ಎಲ್ಲರೂ ಅಂಕಂಶದ ಮ್ಯಾಗೆ ಈಗಾಗಲೇ ವರದಿ ಕೊಟ್ಟಿದೆ. ಆ ವರದಿ ಆಧರಿಸಿ ನಾಳಿನ ದಿವಸ ನೀವು ಜಾರಿಗೆ ಮಾಡಿದ್ರಿ ಅಂತಂದ್ರೆ ರಾಜ್ಯದಾಗಿರ್ತಕ್ಕಂಥ ನೂರ ಒಂದು ಜಾತಿ ನಮ್ಮ ಅಣ್ಣತಮ್ಮರು ನಾವು ನೆಮ್ಮದಿಯಿಂದ ಇರ್ತೇವೆ. ಇಲ್ಲ ಅಂದ್ರೆ ನಮ್ಮ ನಮ್ಮಲ್ಲಿ ಗದ್ದಲ ಎಬ್ಬಿಸಿ ನಿಮ್ಮ ಓಟಿಗಾಗಿ ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಬೇಕ ಈ ವರದಿಯನ್ನು ತಿರಸ್ಕಾರ ಮಾಡೋದು, ಪುರಸ್ಕಾರ ಮಾಡೋದು, ಮುಂದೂಡ್ಸೋದು ದಯಮಾಡಿ ಮಾಡಬೇಡ್ರಿ.